ಈಗಾಗಲೇ ಏನಪ್ಪ ಅಂದ್ರೆ ಸ್ಥಳ ಏನಪ್ಪ ಅಂದ್ರೆ ನಿರ್ಧಾರ ಮಾಡಿದ್ವಿ ರಂಗಮಂದಿರ. ಈ ರಂಗಮಂದಿರದಾಗ ಜನ ಸೇರಿಸ್ಬೇಕಾದ್ರೆ ಹೆಂಗೆ ಮಾಡ್ಬೇಕು ಚಿಂತನೆ ಅಂತ ನಡೆದ್ವಿ. ಯಾರಂದ್ರು ಆ ಇದು ಪರಮೇಶ್ವರ ಹೇಳಂದ್ರು ತಾಲೂಕು ಪಂಚಾಯತ್ ನಂಬರ್ ಬಿ ಜೆ ಪಿದವ್ರ, ಇವ್ರಂದ್ರು ಶಾಸಕರು ನಮ್ಗೆ ಆಗಲ್ಲ ಅಂತ ಹೋದ್ರು. ಈ ಸ್ವಲ್ಪ ಮಂದಿ ಅಂತಾರೆ ಇದು ಪಾರ್ಟಿ ಕಾರ್ಯಕ್ರಮ ಅಲ್ಲ ಸರ್, ಸಮಾಜ ಕಾರ್ಯಕ್ರಮ, ನಿಮ್ಮ ಜೇಬಿ ಹಾಕೊಂಡು ನೀವು ನೀವು ಮಾಡ್ಕೊಡಿ ಅಂತ ಹೇಳ್ತಾರೆ. ಮೊಟ್ಟ ಮೊದಲನೇದು ಇಲ್ಲಿ ಫ- ಈ ದಂಧೆ ಆಡೋದೇ ರೊಕ್ಕದ ಕೆಲಸ, ದುಡ್ಡು ರೊಕ್ಕ ಯಾರು ಖರ್ಚು ಮಾಡೋದು? ಈಗ ಶಾಸಕರು ಏನಂತಾರೆ, ಇಲ್ಲಪ್ಪ ನಿಮ್ಮ ಮಿನಿಸ್ಟರ್ ನಿಮ್ಗೆ ಅಭಿಮಾನ ಅದ, ನೀವು ನೀವು ಮಾಡ್ಕೊರಿ ಅಂತ ಹೇಳ್ತಾರೆ. ಸೀದಾ ಸೀದಾ ಮತ್ತೆ ಅದಕ್ಕೆ ಎಮ್ ಎಲ್ ಎಲ್ ಮೇಲೆ ಡಿಪೆಂಡ್ ಇಕ್ಕೋದು, ಅಧಿಕಾರಿಗಳ ಮೇಲೆ ಡಿಪೆಂಡ್ ಇಕ್ಕೋದು, ಇವೆಲ್ಲ ಆಗಲ್ಲ ಹೋಗೋದು ದಂಧೆ ಮಾತುಗಳು. ಈಗ ನಿಮ್ಗೆ ಯಾರ್ಯಾವ್ದು ಭಾಳ ಆದ್ರೆ ಎಮ್ ಎಲ್ ಎ ಕೊಡ್ಬೋದು, ಒಂದು ಹತ್ತು ಸಾವಿರ ರೂಪಾಯಿ ಕೊಡ್ಬೋದು, ಭಾಳ ಆದ್ರೆ ಇಪ್ಪತ್ತು. ಇಲ್ಲ ಗಾಡಿ ಹತ್ತು ಇಪ್ಪತ್ತು ಗಾಡಿಗಳು ಮಾತುಗಳು ಆಡ್ತೀರಲ್ಲ, ಇಪ್ಪತ್ತು ಗಾಡಿ ಮೂವತ್ತು ಗಾಡಿ ಒಂದೊಂದು ಗಾಡಿ ಐದು ಸಾವಿರ ರೂಪಾಯಿ ಖರ್ಚು ಬರ್ತದೆ. ನಮ್ಮ ಗಾಡಿಗಳು ಮೂವತ್ತು ಗಾಡಿ ರೊಕ್ಕ ಯಾರು ಕೊಡ್ತೀರಿ? ಈಗ ಬಸವಣ್ಣದ ಒಂದು ಪ್ರಸ್ತಾವನೆ ಐತಿ ಇಲ್ಲಿ. ಮತ್ತೆ ಇದೇ ಮತ್ತೆ ಅವನು ಮಾದ್ರ ಮಾಡ್ತಾವ ಲಾಸ್ಟ್ ನೋಡಿ ಹೇತೆಕ್ ಒಂದಪ್ಲೆ ಪ್ರಶ್ನೆ ಬರಬಾರ್ದು. ಎಲ್ಲ ಒಣ ಇಷ್ಟು ಮಂದಿ ಇವತ್ತು ನೋಡಿದ್ರೆ ಸಮಾಜದಾಗ ಯಾಕೆ ಭೀ ಮೀಟಿಂಗ್ ಕರೆದಾಗ ಒಂದು ಇಪ್ಪತ್ತು ಮೂವತ್ತು ನಲ್ವತ್ತು ಜನ ಬರ್ತಾರೆ. ಇವತ್ತೆಲ್ಲ ಮಂದಿ ಇಟ್ಟು ಇಟ್ಟು ಅವರ ಸಾಗಿ ಮಟ್ಟಿಗೆ ಜನ ಹೆಚ್ಚಿಗೆ ಸೇರಿದ್ದೀರಿ. ಅದ್ರ ಸಲಕ್ಕೆ ಈಗ ಮುಂದೆ ಏನದ ಫೈನಾನ್ಸ್ ಯಾವ ಥರ ಮಾಡ್ಬೇಕು? ಶಾಸಕರೇ ಕೊಡಲ್ಲ ನೋಡ್ರಿ, ಯಾವ ಎಮ್ ಎಲ್ ಎ ಕೊಡಲ್ಲ, ಅವ್ರು ಸೀದಾ ಓಪನ್ ಅಂತ ಇದು ಮಾದಿಗ ಸಮಾಜ ಕಾರ್ಯಕ್ರಮದಪ್ಪ, ನಿಮ್ಮ ಸಮಾಜ ಕಾರ್ಯಕ್ರಮದ ನೀವು ಮಾಡ್ಕೊರಿ ಅಂತ ಅಷ್ಟೇ ಹೇಳ್ತಾರೆ. ಅದ್ರ ಸಲಕ್ಕೆ ರೊಕ್ಕ ಹೆಂಗೆ ಇದು ಮಾಡಬೇಕು ಹೆಂಗಿಲ್ಲ ನೀವೆಲ್ಲ ಹೇಳ್ರಿ, ಅದ್ರ ಪ್ರಕಾರ ಮಾಡಲ್ಲ. ಈಗ ಬಂದವ್ರಿಗೆ ಊಟದ ವ್ಯವಸ್ಥೆ, ಈಗ ಬರ್ತಾರೆ ಓಡ್ದವ್ರಿಗೆ ಬರ್ತಾರೆ, ಅವ್ರಿಗೆ ಊಟದ ವ್ಯವಸ್ಥೆ ಹೆಂಗೆ ಮಾಡಬೇಕು? ಅದು ಭೀ ಬರ್ತಾರಲ್ಲ, ಅದು ಭೀ ಬೇಕಲ್ಲ. ಎಲ್ಲ ತಾಲೂಕಿನ ಜನ ಬರ್ತಾರೆ, ಬೀದರ್, ಬಾಲ್ಕಿ, ಉನ್ನಾವ್, ಬಸವ ಕಲ್ಯಾಣ ಎಲ್ಲ ಅಭಿಮಾನಿಗಳು ಬರ್ತಾರೆ.
ನಾಳೆ ಈ ಕಡೆ ಮಾತಾಡ್ಬೇಕು.
ಆಯ್ತು, ಅದು ಅವ್ರಿಗೆ ಅಭಿನಂದನೆ, ಈ ಸಮಾಜ ಈ ಮುಖಾಂತರ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಈಗ ಊಟದ ಆಯ್ತಲ್ಲ, ಈಗ ಬಂದ ನಂತರ ಎಲ್ಲ ವೆಹಿಕಲ್ ವ್ಯವಸ್ಥೆ ಆಗ್ಬೇಕಲ್ಲ. ಈಗ ಒಂದೆರಡು ವೆಹಿಕಲ್ ಅಂದ್ರೆ ಯಾರಾದ್ರೂ ಹೇಳಿ ಮಟ್ಟಿಗೆ ಅವ್ರಿಗೆ ಆಯಾ ತಾಲೂಕದಲ್ಲಿ ಒಪ್ಪಿಸ್ರಂದ್ರೆ ಅವ್ರು ಯಾರು ಬಲ್ಲ ತರಬೇಕು. ಅದಕ್ಕೆ ನೀವೆಲ್ಲ ಮುಂದೆ ವಹಿಸಿ ಮಟ್ಟಿಗೆ ಹೇಳ್ರಿ, ಅಲ್ಲಿಂದ ಯಾರು ಅಧಿಕಾರಿಗಳಿಗೆ ಹೇಳ್ರಿ, ಶಾಸಕರಿಗೆ ಹೇಳ್ರಿ. ನೀವೆಲ್ಲ ಹಾಗೆ ಪಾಪ ಅವ್ರು ಹೇಳ್ತಾರೆ. ಈಗ ಅವ್ರಿಗೆ ಹೋದ್ರೆ ಕೊಡದೆ ಎಮ್ ಎಲ್ ಎಗಳು ಅಂತ ಹತ್ತಿದ್ರೆ ಇಪ್ಪತ್ತೇ ಕೊಡ್ತಾರೆ, ಹೆಚ್ಚು ಕೊಡಲ್ಲ. ಇದಕ್ಕೆ ಬೇರೆ ಸಮಾಜ ಕಾರ್ಯಕ್ರಮ ಅಂದ್ರೆ ಒಂದೊಂದು ಲ್ಯಾಕ್ ಬಿ ಕೊಡ್ತಾರೆ, ಒಂದೊಂದು ಲ್ಯಾಕ್ ಬಿ ಕೊಡ್ತಾರೆ. ಅವ್ರದ್ದು ವೇಟೇಜ್ ಐತೆ, ನಮ್ದು ವೇಟೇಜ್ ಇಲ್ಲ. ನಮ್ಗೆ ರೊಕ್ಕ ಕೊಡಿದ್ರೆ ಹೆಂಗೆ ಕೊಡ್ತಾರೆ ಎಮ್ ಎಲ್ ಎ? ಕೊಡಲ್ಲ. ಅದ್ರ ಸಲಕ್ಕೆ ಹಿಂಗದ, ಅದ್ರ ಸಲಕ್ಕೆ ಪಾಪ ಎಲ್ಲರೂ ನೀವು ಹೇಳ ಸಮಾಜ ನಾವು ಗಾಡಿ ತರ್ತೀವಿ, ಘೋಡ ತರ್ತೀವಿ, ನಾಳೆಗೆ ಯಾರು ದುಡ್ಡು ಯಾರ ಮೇಲೆ ಹಾಕೋದು ಇರ್ತದೆ.
ಅಣ್ಣ, ಈಗ ಅವ್ರು ಕೊಡಲ್ಲ.
ಆಮೇಲೆ ಆಮೇಲೆ
ಹಂಗ್ ಆಮೇಲೆ ಮಾತಾಡ.
ಈಗ ಅದ್ರ ಸಲಕ್ಕೆ ಅಣ್ಣ ಎಮ್ ಎಲ್ ಎಗಳು ರೊಕ್ಕ ಕೊಡ್ಬೇಕಂತಂದ್ರೆ ಎಲ್ಲ ಸಮಾಜದ ಏನು ಜಿಲ್ಲೆದ ಏನು ನಾಲ್ಕೈದು ಮುಖಂಡರು ಇದ್ರು ಫೋನ್ ಮಾಡಿ ಶಾಸಕರು ನೋಡಪ್ಪ ಇಂಥ ಸಮಾಜ ಕಾರ್ಯಕ್ರಮದ ಇಲ್ಲಿ ಯಾವುದೇ ಪಕ್ಷ ಇಲ್ಲ, ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್ ಯಾವುದಿಲ್ಲ, ಎಲ್ಲ ಸಮಾಜದವ್ರು ಮಾಡ್ತಾರೆ ಇಲ್ಲಿ ಅಂತ ಹೇಳಿ ನೀವು ಮುಂದೆ ವಹಿಸಿದ್ರೆ ಏನಾದ್ರೂ ಎಮ್ ಎಲ್ ಎಗಳು ರೊಕ್ಕ ಕೊಡ್ಬೇಕು, ಇಲ್ಲಾಂದ್ರೆ ಯಾರು ರೊಕ್ಕ ಕೊಡಲ್ಲ. ಇದು ನನ್ನ ಅನಿಸಿಕೆ.
ಅಣ್ಣ, ಈಗ ಅವ್ರೇನ.